ಸೊ ಈ ಜಂಗಲ್ ಮಂಗಲ್ ಇದೊಂದು ಕನ್ನಡ ಚಿತ್ರ, ಆದ್ರೆ ನಮ್ದೇ ಊರಲ್ಲಿ ನಡೆಯುವಂತ ಕತೆ. ಇಲ್ಲೆಲ್ಲ ಒಂದಷ್ಟು ಗ್ರಾಮಗಳು, ಒಂದಷ್ಟು ಊರುಗಳು ಕಾಡಿನ ಜೊತೆಗೆ ಒಂದಷ್ಟು ಅವಿನಾಭಾವ ಸಂಬಂಧ ಹೊಂದಿರುವಂತ ಒಂದಷ್ಟು ಊರುಗಳಿದಾವೆ. ಸೊ ಅಂತ ಒಂದು ಊರಲ್ಲಿ ನಡೆಯುವಂತ ಒಂದು ಘಟನೆಯನ್ನ ನಾವೊಂದು ಚಿತ್ರವಾಗಿ ನಿಮ್ ಮುಂದೆ ತರ್ತಾ ಇದ್ದೀವಿ. ಕನ್ನಡ ಚಿತ್ರ ಆದ್ರೂ ಕೂಡ ಇದರಲ್ಲಿ ಅನೇಕ ಜನ, ಒಂದು 80% ಜನ ತಂತ್ರಜ್ಞರು ಮತ್ತೆ ಕಲಾವಿದರು ನಮ್ಮ ಕರಾವಳಿಯವರೇ. ಸೊ ಹೀಗೆ ನಮ್ದೇ ಕತೆ, ನಮ್ಮ ಕರಾವಳಿಯ ಕತೆ. ಸೊ ನಿಮ್ಮ ಮುಂದೆ ಜುಲೈ 4ಕ್ಕೆ ಬರ್ತಿದೆ.
ಜಂಗಲ್ ಮಂಗಲ್ ಮೂವಿಯಲ್ಲಿ ಹೀರೋ ಅನ್ನೋ ಒಂದು ಕೆಟಗರಿ ಏನಿದೆ, ಅದ್ರಲ್ಲಿ ನಾನು ಕಾಣಿಸ್ಕೋತಾ ಇದ್ದೀನಿ. ಆದರೆ ಅದೊಂದು ಹೀರೋ ಅಂತ ಅಲ್ಲ, ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್, ತುಂಬ ಸ್ಟ್ರಾಂಗ್ ಆಗಿರುವಂಥ ಕ್ಯಾರೆಕ್ಟರ್. ಆ್ಯಕ್ಚುಲಿ ಮೂವಿ ಬಂದುಬಿಟ್ಟು ಒಂದು ಈ ಹುಡುಗಿ ಏನಿದೆ, ದಿವ್ಯಾ ಅನ್ನೋ ಕ್ಯಾರೆಕ್ಟರ್ ಏನಿದೆ, ತುಂಬ ಲೀಡಾಗಿ ಹೋಗುವಂಥದ್ದು. ನಮ್ಮ ಟ್ರೈಲರ್ ಎಲ್ಲ ಕಡೆಯೂ ಈಗ ತುಂಬ ಹಿಟ್ ಆಗಿದೆ. ಎಲ್ಲರೂ ಫೋನ್ ಮಾಡಿಬಿಟ್ಟು ನಮಗೆ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದೇನೇ ಕ್ರೆಡಿಟ್ ಇದ್ರೂ ಕೂಡ ಕತೆ ಮಾಡಿದಂತಹ ಡೈರೆಕ್ಟರ್ಗೆ ಸಲ್ಲಬೇಕು. ಈ ಮೂವಿಗೆ ನಾನು ಹೀರೋ ನಿಮಿತ್ತ ಮಾತ್ರ, ಆದರೆ ಈ ಮೂವಿಯ ಕಥೆಯೇ ಹೀರೋ, ಅದನ್ನು ಕತೆ ಬರೆದಂತಹ ಡೈರೆಕ್ಟರ್ ಹೀರೋ ಈ ಮೂವಿಗೆ. ಸಿಂಪಲ್ ಸುನಿ ಪ್ರೆಸೆನ್ಸಲ್ಲಿ ಈ ಮೂವಿ ಕರ್ನಾಟಕದ ಎಲ್ಲ ಕಡೆಗೆ ಇದು ಬಿಡುಗಡೆ ಆಗ್ತಾ ಇದೆ. ಟ್ರೈಲರ್ ನೋಡಬೇಕಾದ್ರೆ ತುಂಬ ಫನ್ ಅಂತ ಅನಿಸುತ್ತೆ. ಖಂಡಿತವಾಗಿ ಈ ಮೂವಿ ಬಂದ್ಬಿಟ್ಟು ಒಂದು ಮಿಸ್ಟ್ರಿ, ಒಂದು ಕ್ರೈಮ್ನ ತುಂಬ ಚೆನ್ನಾಗಿ ಏನು ಡೈರೆಕ್ಷನ್ ಮಾಡಿದ್ದಾರೆ ರಕ್ಷಿತ್ ಅವರು. ಇದೇ ಜುಲೈ 4ಕ್ಕೆ ಮೂವಿ ರಿಲೀಸ್ ಆಗ್ತಿದೆ. ಎಲ್ಲರೂ ಬನ್ನಿ.